ಎಸ್, ಸರಸ್ವತಿ ಸಮ್ಮಾನ್ ಪ್ರಶಸ್ತಿ ಪುರಸ್ಕೃತ ಮಾಜಿ ಮುಖ್ಯಮಂತ್ರಿ ವೀರಪ್ಪ ಮೊಯ್ಲಿ ವಿರಚಿತ ಕಾಂಗ್ರೆಸ್ ಪ್ರಣಾಳಿಕೆ ಅನಾಥವಾಗಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆದಿಯಾಗಿ ಕಾಂಗ್ರೆಸ್ನ ನಾಯಕರು ಪ್ರಣಾಳಿಕೆಯಲ್ಲಿ ಪಕ್ಷ ಘೋಷಿಸಿದ ಯೋಜನೆಗಳನ್ನ ತಮ್ಮ ಚುನಾವಣಾ ಪ್ರಚಾರದ ಭಾಗವಾಗಿ ಮಾಡಿಕೊಳ್ತಾ ಇಲ್ಲ.
ಅದರ ಬಗ್ಗೆ ಚಕಾರವನ್ನೂ ಕೂಡ ಎತ್ತುತ್ತಾ ಇಲ್ಲ. ಈ ಮೂಲಕ ಕಾಂಗ್ರೆಸ್ ಪ್ರಣಾಳಿಕೆಯನ್ನ ಅನಾಥ ಮಾಡಿದ್ದಾರೆ. ಕರುನಾಡಿನಾದ್ಯಂತ ಸುತ್ತಾಡಿ ತಳಮಟ್ಟದಿಂದ ಜನರ ಅಭಿಪ್ರಾಯವನ್ನ ಪಡೆದು ರೂಪಿಸಲಾದ ಪ್ರಣಾಳಿಕೆ ಇದು ಅಂತ ಖುದ್ದು ಎಐಸಿಸಿ ಅಧ್ಯಕ್ಷ rahul gandhi ಅವರಿಂದಲೇ ಹೊಗಳಿಕೆ ಪಡೆದ ವೀರಪ್ಪ ಮೊಯ್ಲಿ ಅವರ ಸದರಿ ಪ್ರಣಾಳಿಕೆ ಕಾಂಗ್ರೆಸ್ಸಿಗರ ಪಾಲಿಗೆ ಬಿಸಿ ತುಪ್ಪ ಆಗಿರೋದೇ ಈ ಬೆಳವಣಿಗೆಗೆ ಕಾರಣ. ಕಳೆದ ಬಾರಿ ಕಾಂಗ್ರೆಸ್ ಪ್ರಕಟಿಸಿದ್ದ ಪ್ರಣಾಳಿಕೆಯ ಬಹುತೇಕ ಯೋಜನೆಗಳನ್ನ ಜಾರಿಗೊಳಿಸಿದ್ದೇವೆ, ನುಡಿದಂತೆ ನಡೆದಿದ್ದೇವೆ. ಇದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಚುನಾವಣಾ ಪ್ರಚಾರದ ಮುಖ್ಯ ಅಂಶ. ಆದರೆ ಮುಂದಿನ ಐದು ವರ್ಷ ಏನ್ ಮಾಡ್ತೀವಿ ಅನ್ನೋದರ ಬಗ್ಗೆ ಕಾಂಗ್ರೆಸ್ ಪ್ರಣಾಳಿಕೆಯಲ್ಲಿ ಏನೆಲ್ಲ ಹೇಳಿದ್ದೇವೆ ಅನ್ನೋದನ್ನ ಮುಖ್ಯಮಂತ್ರಿ ಸೇರಿದಂತೆ ಚುನಾವಣಾ ಪ್ರಚಾರದಲ್ಲಿ ತೊಡಗಿಸಿಕೊಂಡಿರೋ ಕಾಂಗ್ರೆಸ್ನ ಯಾವ ಘಟಾನುಘಟಿ ನಾಯಕರು ಕೂಡ ಜನರ ಮುಂದೆ ಇಡ್ತಾ ಇಲ್ಲ. ಬಿಜೆಪಿ ಹಾಗೂ ಕಾಂಗ್ರೆಸ್ ನಡುವಿನ ವಾಕ್ಸಮರ ಮಾತ್ರ ಚುನಾವಣಾ ಪ್ರಚಾರದ ಭಾಗ ಆಗಿದೆ. ಬಿಜೆಪಿಯನ್ನ ಅಧಿಕಾರಕ್ಕೆ ತರಬೇಡಿ, ಜೆಡಿಎಸ್ಗೆ ಅವಕಾಶ ನೀಡಬೇಡಿ ಅನ್ನೋದು ಕಾಂಗ್ರೆಸ್ಸಿಗರ ಪ್ರಚಾರ ತಂತ್ರದ ಭಾಗವಾಗಿದೆಯೇ ಹೊರತು ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಮುಂದಿನ ಐದು ವರ್ಷದಲ್ಲಿ ಏನು ಮಾಡ್ಲಿದ್ದೇವೆ ಅನ್ನೋದನ್ನ ಹೇಳ್ತಾ ಇಲ್ಲ.
ಎಸ್, ಇವಾಗ ಇನ್ನಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಗಿರೀಶ್. ಗಿರೀಶ್, ಹಲವಾರು ಯೋಜನೆಗಳನ್ನ ಘೋಷಿಸಿದಂತಹ ಕಾಂಗ್ರೆಸ್ನ ಪ್ರಣಾಳಿಕೆ ಇವತ್ತು ಅನಾಥವಾಗಿದೆ ಅಂದ್ರೆ ಇಲ್ಲಿ ಒಳ ಸಮರ, ಶೀತಲ ಸಮರ ಜೋರಾಗಿ ನಡೀತಾ ಇದೆ ಅಂತ ಅರ್ಥವಾ? ಏನಂತ ಕಾಂಗ್ರೆಸ್ ಕಾರ್ಯಕರ್ತರು ಇದನ್ನ ಅರ್ಥ ಮಾಡ್ಕೊಳ್ಬೇಕು? ಗಿರೀಶ್, ನನ್ನ ಧ್ವನಿ ಕೇಳ್ತಾ ಇದೆಯಾ? ಎಸ್, ಸಂಪರ್ಕ ಸಾಧ್ಯವಾಗ್ತಾ ಇಲ್ಲ. ಗ್ರಂಥ ರಚಿಸಿದ ಮೊಯ್ಲಿಯಿಂದಲೇ ದೊಡ್ಡ ಪ್ರಮಾದ ಆಗಿದೆ, ಕಾಂಗ್ರೆಸ್ಗೆ ಬಿಸಿ ತುಪ್ಪವಾಗಿದೆ ಮೊಯ್ಲಿ ಮೊಯ್ಲಿ ಪ್ರಣಾಳಿಕೆ. ಆ ಆಯಾ ಕ್ಷೇತ್ರಗಳನ್ನ ಸುತ್ತಿ ಮಾಡಿದಂತಹ ಪ್ರಣಾಳಿಕೆ ಅಂತ rahul gandhi ಹೇಳಿದ್ರು. ಆದ್ರೆ ಈಗ ಆ ಪ್ರಣಾಳಿಕೆಯೇ ಅನಾಥವಾಗಿ ಬಿದ್ದಿದೆ. ಪ್ರಚಾರದ ಭರಾಟೆಯನ್ನ ನಾವು ನೋಡ್ತಾ ಇದ್ದೀವಿ. ಸಿದ್ದರಾಮಯ್ಯ ಅವರು ಮಾತನಾಡಿದ್ದನ್ನ ಕೂಡ ನಾವು ಕೇಳಿಸ್ಕೊಂಡ್ವಿ. ಕೇವಲ ಮೋದಿ ವಿರುದ್ಧ ಹರಿಹಾಯ್ದಿದ್ದು ಬಿಟ್ರೆ ತಮ್ಮ ಪ್ರಣಾಳಿಕೆಯಲ್ಲಿ ಏನೆಲ್ಲ ಯೋಜನೆಗಳನ್ನ ತಂದಿದ್ರು ಆ ಕುರಿತಾಗಿ ಎಲ್ಲಿಯೂ ಅವರು ಸೊಲ್ಲೆತ್ತುತ್ತಾ ಇಲ್ಲ. ಹಾಗಾದ್ರೆ ಪ್ರಣಾಳಿಕೆ ಅನಾಥವಾಯ್ತಾ ಅನ್ನೋದು ಈಗ ಪ್ರಶ್ನೆಯಾಗಿ ಕಾಡ್ತಾ ಇದೆ.
ಕಾಂಗ್ರೆಸ್ ಪ್ರಣಾಳಿಕೆ ಅನೌನ್ಸ್ ಆದಾಗಿನಿಂದಲೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಸುದ್ದಿ ಮಾಡ್ತಾನೆ ಇದೆ. ಕಾಂಗ್ರೆಸ್ ಪ್ರಣಾಳಿಕೆಯಲ್ಲಿ ಸಾಕಷ್ಟು ತಪ್ಪುಗಳಾಗಿದೆ, ಕನ್ನಡದ ಕಗ್ಗೊಲೆ ಆಗಿದೆ, ಇಂಗ್ಲಿಷ್ ಅವತರಣಿಕೆಯಲ್ಲಿರುವಂತಹ ಯೋಜನೆಗಳು ಅಲ್ಲಿ ಕನ್ನಡದ ಅವತರಣಿಕೆಯಲ್ಲಿ ಕಂಡು ಬರ್ತಿಲ್ಲ, ಇಂತಹ ಹಲವು ವಿವಾದಗಳು ಇತ್ತು. ಆದರೆ ಇದರ ಮಧ್ಯೆ ಈಗ ಪ್ರಣಾಳಿಕೆ ಅನಾಥ ಆಗಿದೆ ಅನ್ನೋ ಸುದ್ದಿ ಕೂಡ ಬರ್ತಾ ಇದೆ.
ಎಸ್ ಗಿರೀಶ್, ಇದನ್ನ ಕಾಂಗ್ರೆಸ್ ಕಾರ್ಯಕರ್ತರು ಏನಂತ ಅರ್ಥ ಮಾಡ್ಕೊಳ್ಬೇಕು?
ಒಂದು ಈಗ ಪ್ರಣಾಳಿಕೆ ರಿಲೀಸ್ ಆದ ಬಳಿಕ ಆ ಬಗ್ಗೆ ಯಾರು ಕೂಡ, ಯಾವೊಬ್ಬ ಕಾಂಗ್ರೆಸ್ ನಾಯಕರು ಕೂಡ ಮಾತನಾಡ್ತಾ ಇಲ್ಲ. ಅದಕ್ಕೆ ಅನೇಕ ಕಾರಣಗಳಿದೆ. ಒಂದು, ಒಂದಿಷ್ಟು ಎಡವಟ್ಟುಗಳಾಗಿರುವಂಥದ್ದು ಪ್ರಣಾಳಿಕೆಯಲ್ಲಿ, ಕನ್ನಡದಲ್ಲಿ ತಪ್ಪು ಅಕ್ಷರಗಳ ನಿರ್ಮಾಣ ಆಗಿರುವಂಥದ್ದು, ತಪ್ಪು ವಾಕ್ಯ ರಚನೆ ಆಗಿರುವಂಥದ್ದು, ಅದನ್ನೆಲ್ಲ ಕೂಡ ಸಮರ್ಥಿಸಿಕೊಳ್ಳುವಂತ ಹಂತದಲ್ಲಿ ಇಲ್ಲ. ಯಾಕಂದ್ರೆ ಒಳ ಚರಂಡಿಗೆ ಭೂಗತ ಚರಂಡಿ ಅಂತ ಬರ್ದಿರುವಂಥದ್ದು, ಹರಿಯುವ ನೀರಿಗೆ ಓಡಿ ಹೋಗುವ ನೀರು ಅನ್ನುವಂಥದ್ದನ್ನ ಬರ್ದಿರುವಂಥದ್ದು. ಸೊ ಇದನ್ನೆಲ್ಲವೂ ಕೂಡ ಕಾಂಗ್ರೆಸ್ನ ಮುಜುಗರದಿಂದ ಎದುರಿಸಬೇಕಾಗಿದೆ. ಹಾಗಾಗಿ ಪ್ರಣಾಳಿಕೆಯ ಬಗ್ಗೆ ಯಾವೊಬ್ಬ ಕಾಂಗ್ರೆಸ್ ನಾಯಕ ಕೂಡ ಮಾತನಾಡ್ತಾ ಇಲ್ಲ. ಬಟ್ ಕಾಂಗ್ರೆಸ್ನ ಬಹುತೇಕ ಚುನಾವಣಾ ಪ್ರಚಾರಗಳಲ್ಲಿ ಈ ಹಿಂದಿನ ಪ್ರಣಾಳಿಕೆಗಳೇ ಚುನಾವಣಾ ಪ್ರಚಾರದ ಅಸ್ತ್ರವಾಗಿರ್ತಿತ್ತು. ನೀವು ಸಿದ್ದರಾಮಯ್ಯ ಅವರ ಅನೇಕ ಭಾಷಣಗಳು ನೋಡಿದಾಗ ನಾವು ಪ್ರಣಾಳಿಕೆಯಲ್ಲಿ ಏನ್ ಹೇಳಿದ್ದೇವೆ ಅದನ್ನ ಮಾಡಿದ್ದೇವೆ, ನುಡಿದಂತೆ ನಡೆದಿದ್ದೇವೆ ಅನ್ನುವಂಥ ಮಾತನ್ನ ಸಿದ್ದರಾಮಯ್ಯ ಅವರು ಹೇಳ್ತಾ ಇದ್ರು. ಸೊ ಈ ಬಾರಿಯ ಪ್ರಣಾಳಿಕೆ ಬಹಳ ದೊಡ್ಡ ಮಟ್ಟದ ಪ್ರಣಾಳಿಕೆಯನ್ನ ಬಿಡುಗಡೆ ಮಾಡಿದ್ರು ಕೂಡ ಅದ್ರ ಬಗ್ಗೆ ಎಲ್ಲೂ ಕೂಡ ಸಕಾರಾತ್ಮಕ ಇರುವಂತದ್ದು. ಕಾರ್ಯಕರ್ತರಲ್ಲಿ ಒಂದು ರೀತಿ ಆ ಇದು ಯಾಕೆ ಮಾತನಾಡ್ತಾ ಇಲ್ಲ ಅನ್ನುವಂಥ ಒಂದು ಅನುಮಾನ ಮೂಡಿದೆ. ಮತ್ತೆ ಪ್ರಣಾಳಿಕೆಯಲ್ಲಿ ಕೆಲವೊಂದು ಬೃಹತ್ ಯೋಜನೆಗಳನ್ನ ಏನು ಘೋಷಿಸಿದ್ದಾರೆ, ಇದನ್ನ ಮಾಡ್ಲಿಕ್ಕೆ ಸಾಧ್ಯವಾ ಅನ್ನುವಂತ ಒಂದು ಪ್ರಶ್ನೆ ಕೂಡ ಉದ್ಭವ ಆಗಿದೆ. ಯಾಕಂದ್ರೆ ನೀರಾವರಿಗೆ ಒಂದ್ ಲಕ್ಷದ ಇಪ್ಪತ್ತೈದು ಸಾವಿರ ಕೋಟಿ ಖರ್ಚು ಮಾಡ್ತೀವಿ ಅನ್ನುವಂತ ಒಂದು ಮಾತನ್ನ ಹೇಳ್ತಾ ಇದ್ದಾರೆ. ನಮ್ಮ ರಾಜ್ಯದ ಬಜೆಟ್ಟೇ ಒಂದೂವರೆ ಲಕ್ಷ ಕೋಟಿ ಇರುತ್ತೆ ಪರ್ ಇಯರ್ಗೆ. ಸೊ ಇದು ಸಾಧ್ಯವಾ ಅನ್ನುವಂತ ಒಂದು ಪ್ರಶ್ನೆ ಕೂಡ ಉದ್ಭವ ಆಗುತ್ತೆ. ಮತ್ತೆ ಬೆಂಗಳೂರಿಗೆ ಒಂದು ಲಕ್ಷ ಕೋಟಿಯನ್ನ ಖರ್ಚು ಮಾಡ್ತೀವಿ ಅನ್ನುವಂತ ಒಂದು ಮಾತನ್ನ ಹೇಳ್ತಾ ಇದ್ದಾರೆ. ಕಳೆದ ವರ್ಷ, ಕಳೆದ ಐದು ವರ್ಷ ನಾವು ಬೆಂಗಳೂರಿಗೆ ಒಟ್ಟು ಖರ್ಚು ಮಾಡಿದ್ದನ್ನ ನೋಡಿದ್ರೆ ಸುಮಾರು ಹದಿನೈದರಿಂದ ಇಪ್ಪತ್ತು ಸಾವಿರ ಕೋಟಿ ಖರ್ಚು ಮಾಡಿದ್ದಾರೆ. ಸೊ ಒಂದು ಲಕ್ಷ ಕೋಟಿಯನ್ನ ಬೆಂಗಳೂರು ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಖರ್ಚು ಮಾಡ್ಲಿಕ್ಕೆ ಸಾಧ್ಯವಾ? ಸೊ ಈ ರೀತಿಯ ಕೆಲವೊಂದು ಭ್ರಮನಿರಸ ಯೋಜನೆಗಳು ಕೂಡ ಇದೆ ಅನ್ನುವಂಥ ಅಭಿಪ್ರಾಯ ಕಾರ್ಯಕರ್ತರಲ್ಲಿ ವ್ಯಕ್ತ ಆಗ್ತಿರುವಂತದ್ದು. ಭಾವನಾ.